ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. Today's class will discuss about one story. Okay, ನಾನಿವತ್ತಿನ ತರಗತಿಯಲ್ಲಿ ನಿಮಗೊಂದು ಕತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲ ಕೇಳಲಿಕ್ಕೆ ರೆಡಿ ಇದ್ದೀರಿ ತಾನೇ? ತುಂಟ ಜಿಂಕೆಯ ಬಗ್ಗೆ ನಾನು ಹೇಳ್ತೇನೆ. ಕನ್ನಡದಲ್ಲೂ ಕತೆ ಹೇಳ್ತೇನೆ, ಇಂಗ್ಲೀಷಲ್ಲೂ ಹೇಳ್ತೇನೆ. ತುಂಟ ಜಿಂಕೆ ಅಂದ್ರೇನು? ನಾಟಿ ಡೀರ್. ನೋಡಿ, ಸ್ಟಾರ್ಟ್ ಮಾಡುವ. ಒಂದು ಕಾಡಿನ ಹುಲ್ಲುಗಾವಲಿನಲ್ಲಿ ಹುಲುಸಾಗಿ ಬೆಳೆದು ನಿಂತಿದ್ದ ಹುಲ್ಲನ್ನು ಜಿಂಕೆಯ ಗುಂಪೊಂದು ಮೇಯುತ್ತಿತ್ತು. ಏನು ಮಾಡ್ತಾ ಇತ್ತು? ಒಂದು ಕಾಡಿತ್ತು, ಆ ಕಾಡಲ್ಲಿ ಹುಲ್ಲುಗಾವಲಿತ್ತು. ಅಲ್ಲಿ ಹುಲುಸಾಗಿ ಬೆಳೆದು ನಿಂತಿದ್ದ ಹುಲ್ಲನ್ನು ಜಿಂಕೆಯ ಗುಂಪು ಮೇಯ್ತಾ ಇತ್ತು. ಆ ಗುಂಪಿನಲ್ಲೊಂದು ತುಂಟ ಜಿಂಕೆ ಇತ್ತು. ಆ ಗುಂಪಲ್ಲಿ ಒಂದು ತುಂಟ ಜಿಂಕೆ ಇತ್ತು. ಅದು ಎಷ್ಟು ತುಂಟತನ ಮಾಡುತ್ತಿತ್ತೆಂದರೆ ಅದರ ತಾಯಿ ಅದನ್ನು ಶಿಕ್ಷಕನೆಂದು ಪರಿಗಣಿಸಲಾಗಿದ್ದ ಬುದ್ಧಿವಂತ ಜಿಂಕೆಯ ಬಳಿ ಕರೆದುಕೊಂಡು ಹೋಯಿತು. ತುಂಬ ತುಂಟ ಜಿಂಕೆಯಾಗಿತ್ತದು. ಅದನ್ನು ಅದರ ತಾಯಿ ಒಂದು ಶಿಕ್ಷಕನ ಬಳಿ, ಒಬ್ಬ ಟೀಚರ್ನ ಬಳಿ ಕರೆದುಕೊಂಡು ಹೋಯಿತು. ಆ ಬುದ್ಧಿವಂತ ಜಿಂಕೆಯು ಸ್ವಯಂ ರಕ್ಷಣೆ ಬಗ್ಗೆ ಅನೇಕ ತಂತ್ರಗಳನ್ನು ಹೇಳಿಕೊಡಲು ಪ್ರಾರಂಭಿಸಿತು. ಆ ಇಂಟೆಲಿಜೆಂಟ್ ಜಿಂಕೆ ಇದೆಯಲ್ವಾ, ಅದು ಸೆಲ್ಫ್ ಕಾನ್ಫಿಡೆನ್ಸಿನ ಬಗ್ಗೆ ತುಂಬ ತಂತ್ರಗಳನ್ನು ಹೇಳಿಕೊಡ್ಲಿಕ್ಕೆ ಆ ಕ್ಲಾಸಲ್ಲಿ ಸ್ಟಾರ್ಟ್ ಮಾಡ್ತು. I am explaining English also after reading Kannada. ಆದರೆ ಆ ತುಂಟ ಜಿಂಕೆ ಏಕಾಗ್ರತೆಯಿಂದ ಕೇಳಿಸಿಕೊಳ್ಳುತ್ತಿರಲಿಲ್ಲ. ಚಿಕ್ಕ ಮಕ್ಕಳಂತೆ ಅದು ತರಗತಿಗೆ ತಪ್ಪಿಸಿಕೊಳ್ಳುತ್ತಿತ್ತು. ಅದರ ತಾಯಿ ಮತ್ತು ಶಿಕ್ಷಕರು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಸರಿಪಡಿಸಲು ಸಾಧ್ಯವಾಗಲಿಲ್ಲ. ಒಂದು ದಿನ ಆ ಜಿಂಕೆಯು ಕಾಡಿನಲ್ಲಿ ಅಲೆಯುತ್ತಿದ್ದಾಗ ಕಾಡುಗಳ್ಳರು ಹಾಕಿದ್ದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಒಂದು ದಿವಸ ಆ ಜಿಂಕೆ ಕಾಡಿನಲ್ಲಿ ಹೀಗೆ ಅಲೆಯುತ್ತಿರುವಾಗ ಕಾಡುಗಳ್ಳರು ಹಾಕಿದಂತಹ ಬಲೆಯಲ್ಲಿ ಅದು ಕಾಟಾಯಿತು, ಸಿಕ್ಕಾಕೊಂಡಿತು. ಅದು ಸಹಾಯಕ್ಕಾಗಿ ಕೂಗಿತು. ಅದರ ತಾಯಿ ಓಡಿ ಬಂದು ತನ್ನ ಮಗನ ಅಸಹನೀಯ ಸ್ಥಿತಿಯನ್ನು ಕಂಡಿತು. ಅವಳು ಬುದ್ಧಿವಂತ ಜಿಂಕೆಯ ಬಳಿ ಸಹಾಯಕ್ಕಾಗಿ ಓಡಿ ಹೋದಳು. ಓಕೆ, ಅವಳ ತಾಯಿ, ಆ ಜಿಂಕೆಯ ತಾಯಿ ಏನು ಮಾಡಿದ್ಲು? ಬುದ್ಧಿವಂತ ಜಿಂಕೆ ಶಿಕ್ಷಕ ಗುರುವಿನಲ್ಲಿ ಸಹಾಯ ಕೇಳಲಿಕ್ಕೆ ಈಗ ಓಡಿ ಹೋಯಿತು. ಯಾವುದೋ ತಾಯಿ ಜಿಂಕೆ.
ಬುದ್ಧಿವಂತ ಜಿಂಕೆಯು ಅಲ್ಲಿಗೆ ಬಂದು ಹೇಳಿತು, ನೋಡು, ನಿನ್ನ ತುಂಟತನದ ಪರಿಣಾಮ. ಕನಿಷ್ಠ ಇಂದಿನಿಂದಾದರೂ ಪಾಠಗಳ ಬಗ್ಗೆ ಆಸಕ್ತಿ ವಹಿಸು ಎಂದು ಹೇಳಿ ಅದನ್ನು ಹೇಗೋ ಮಾಡಿ ಬಿಡಿಸಿತು. ಅಂದರೆ ಸೆಲ್ಫ್ ಡಿಫೆನ್ಸಿನ ಬಗ್ಗೆ, ಸೆಲ್ಫ್ ಹೇಗೆ ನಾವು ಪ್ರೊಟೆಕ್ಷನ್, ಅವರವರ ಪ್ರೊಟೆಕ್ಷನ್ ಯಾವ ಥರ ಮಾಡ್ಬೋದು ಎನ್ನುವುದರ ಬಗ್ಗೆ, ಸ್ವಯಂ ರಕ್ಷಣೆಯ ಬಗ್ಗೆ ಈ ಜಿಂಕೆ ಪಾಠ ಮಾಡ್ತಾ ಇತ್ತಲ್ವ, ಆಗ ಇದು ಲಿಸನ್ ಮಾಡಲಿಲ್ಲ. That's why ಈಗ ಅದು ಬಲೆಗೆ ಸಿಕ್ಕಾಕೊಂಡಿತು. ಯಾವುದು? ಆ ತುಂಟ ಜಿಂಕೆ. ಈಗ ಬುದ್ಧಿವಂತ ಜಿಂಕೆ ಹೇಳ್ತದೆ, ನೋಡು, ಇದು ನಿನ್ನ ತುಂಟತನದ ಪರಿಣಾಮ. ಇವತ್ತಿನಿಂದಾದರೂ ನೀನು ಪಾಠಗಳ ಬಗ್ಗೆ ಗಮನ ಹರಿಸಬೇಕು, ಕಾನ್ಸಂಟ್ರೇಟ್ ಮಾಡಬೇಕು. ನಾನು ಆವತ್ತೇ ಸ್ವಯಂ ರಕ್ಷಣೆಯ ಬಗ್ಗೆ ಎಲ್ಲ ಹೇಳಿಕೊಟ್ಟಿದ್ದೆ, ನೀನು ಲಿಸನ್ ಮಾಡಿದರೆ ಇವತ್ತು ನಿನಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಇವತ್ತು ನೀನು ಕಾಟಪ್ ಆಗಿದ್ದಿ ಯಾವುದರಲ್ಲಿ? ನೆಟ್ ಮೂಲಕ ಎಂದು ಹೇಳಿ ಅದನ್ನು ಹೇಗೋ ಮಾಡಿ ಬಿಡಿಸಿತು. ತುಂಟ ಜಿಂಕೆಯು ಕಷ್ಟದಿಂದ ತನ್ನ ಪಾಠವನ್ನು ಕಲಿಯಿತು. ಈಗ ತುಂಟ ಜಿಂಕೆಗೆ ತನ್ನ ತಪ್ಪಿನ ಅರಿವಾಯಿತು. Realise this mistake. ಆಸಕ್ತಿಯಿಂದ ಕಲಿಯಿರಿ, ಸುಖವಾಗಿ ಬಾಳಿ. ಇದು ಇದರ moral. Now I am explaining in English. I am telling the story in English. Yes, ಕೇಳ್ಕೊಳ್ಳಿ. A group of deer were grazing on the grass that was growing wildly in a forest meadow. In that group, there was a deer that was so naughty that its mother took it to the wise deer who was considered a teacher. The wise deer started teaching it many techniques about self-defense. But the deer did not listen attentively. Like a small child, it kept skipping the classes. No matter how hard its mother and teachers tried, they could not fix it. One day, while the deer was wandering in the forest, it got caught in a trap set by forest robbers. It cried out for help. Its mother ran and saw her son's unbearable condition and ran to the deer for help. The wise deer came there and said, "Look at the consequence of your naughty behavior. At least from today, take an interest in your lessons." Somehow, the deer managed to get rid Of it. The deer learned its lesson. The deer learned its lesson with difficulty. Learn with interest and live happily. Moral of the story: learn with interest and live happily. And live happily. ಇದು ಮೋರಲ್. ಆಸಕ್ತಿಯಿಂದ ಕಲಿಯಿರಿ, ಆಸಕ್ತಿಯಿಂದ ಕಲಿಯಿರಿ, ಸುಖವಾಗಿ ಬಾಳಿ. Learn with interest and live happily, and live happily. Yes, ಇದು ಇವತ್ತಿನ ಕತೆ. ನಿಮಗೆ ಅರ್ಥ ಆಯ್ತಲ್ವಾ? ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.